ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my new vlog. ಇವತ್ತಿನ ವಿಡಿಯೋ ಏನಂದರೆ, ನಂದು ಒಂದು ದಿನ ರುಟೀನ್ ಹೇಗಿತ್ತು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿದಿನ ವೀಡಿಯೋಸ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ ಕೇಳ್ತಿದ್ದೀರಲ್ಲ, ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನೈಟ್ವರೆಗೂ ನಾನು ಏನೇನೆಲ್ಲ ಮಾಡಿದೆ ಇವತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಒಂದೆರಡು ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಮಕ್ಕಳಿಗೆ ತಿಂಡಿ ಅಂದ್ಬಿಟ್ಟು, ತಿಂಡಿ ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸ್ ಎರಡಕ್ಕೂ ಆಗುತ್ತೆ ಅಂದ್ಬಿಟ್ಟು ಇವತ್ತು ಮಶ್ರೂಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಕೂಡ ಆಗುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಒಳ್ಳೆಯದಲ್ವ ಮಶ್ರೂಮು. ಹಾಗಾಗಿ ಹಾಗೆ ನಾವು ರೆಡ್ ರೈಸ್ನ ಯೂಸ್ ಮಾಡಿ ಮಾಡ್ತಾ ಇರೋದ್ರಿಂದ ಅದು ಇನ್ನೂ ಒಳ್ಳೇದಂತಲೇ ಹೇಳ್ಬೋದು. ಹಾಗೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫಸ್ಟು ಒಂದು ಕುಕ್ಕರ್ ಇಟ್ಕೊಳ್ಳೋದಕ್ಕೆ ಆಯಿಲು ಮತ್ತು ತುಪ್ಪನ ಹಾಕಿ ಸ್ವಲ್ಪ ಮಸಾಲೆ ಐಟಮ್ಸ್ನ ಹಾಕ್ಕೊಂಡೆ, ಅದು ಆಪ್ಷನಲ್ಲು. ಅದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಈರುಳ್ಳಿ ಸ್ಮೆಲ್ ಹೋಗೋವರೆಗೂ. ಮಶ್ರೂಮ್ ತಂದು ಸ್ವಲ್ಪ ಜಾಸ್ತಿ ದಿನವೇ ಆಗಿತ್ತು, ಹಂಗಾಗಿ ಮಕ್ಕಳು ಕೇಳ್ತಿದ್ರು, ಅದಕ್ಕೆ ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿರೋದು ಸಿಕ್ತು ಮಾರ್ಕೆಟಲ್ಲಿ, ಹಂಗಾಗಿ 2 ಪ್ಯಾಕೆಟ್ನ ತೊಗೊಂಬಂದಿದ್ರು ಮನೆಯವರು. ಇವತ್ತು ನಾನು ಎರಡನ್ನೂ ಹಾಕ್ಬಿಟ್ಟು, ಅಂದರೆ ರೈಸಲ್ಲಿ ಜಾಸ್ತಿ ಇದ್ದರೆ ಮಶ್ರೂಮು ಮತ್ತು ಬಟಾಣಿ ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಮಕ್ಕಳಿಗೆ. ಹಂಗಾಗಿ ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ನಾನು ಇವಾಗ ಲೈಟಾಗಿ ಒಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಇದು ಗ್ರೀನ್ ಕಲರಲ್ಲಿ ಬರುತ್ತೆ. ಕೆಲವರು ರೆಡ್ಡಲ್ಲೂ ಕೂಡ ಮಾಡ್ತಾರೆ, ಅಂದರೆ ಹಸಿಮೆಣ್ಸಿನ್ಕಾಯಿ ಬದಲಾಗಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾರೆ, ಅದು ರೆಡ್ ಕಲರಲ್ಲಿ ಬರುತ್ತೆ. ನಾನು ಎರಡೂ ಥರ ಮಾಡ್ತೀನಿ, ಬಟ್ ಇವತ್ತು ಈ ಥರ ಗ್ರೀನ್ ಕಲರಲ್ಲಿ ಮಾಡ್ತಾಯಿದ್ದೀನಿ. ಅಷ್ಟನ್ನು ಹಾಕ್ಕೊಂಡು ಅದನ್ನು ನೈಸಾಗಿ ರುಬ್ಕೊಂಬರ್ಬೇಕು. ಅಷ್ಟರಲ್ಲಿ ಈಗ ಟೊಮೊಟೊನೂ ಕೂಡ ಹಚ್ಚಿ ಹಾಕ್ಕೊಂಡೆ. ಕೆಲವರು ಟೊಮೊಟೊನೂ ಕೂಡ ಪ್ಯೂರಿ ಮಾಡಿ ಹಾಕ್ತಾರೆ, ಬಟ್ ನನಗೆ ಈ ಥರ ಹಾಕಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಈರುಳ್ಳಿ ಆದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾರಾದರೂ ಸಡನ್ನಾಗಿ ಮನೆಗೆ ಬರ್ತಾರೆ ಗೆಸ್ಟ್ ಅಂದಾಗ ಬೇಗನೆ ಆಗುತ್ತೆ, ಈಸಿಯಾಗಿ ಮಾಡ್ಕೋಬೋದು ಇದು. ಹಾಗೆ ಮಕ್ಕಳಿಗೆ ಮೇನ್ ಲಂಚ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಟಾಣಿನ ಹಿಂದಿನ ದಿನ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ. ಸ್ವಲ್ಪ ಬಟಾಣಿ ಮತ್ತು ತರಕಾರಿ ಎಲ್ಲ ನಾನು ಜಾಸ್ತಿನೇ ಹಾಕ್ತೀನಿ ಈ ಥರ ರೈಸ್ ಐಟಮ್ ಏನಾದರೂ ಮಾಡಬೇಕಾದ್ರೆ. ಇದಕ್ಕೆ ಹಸಿ ಬಟಾಣಿ ಇದೆ ಅಂದರೆ ಹಸಿ ಬಟಾಣಿ ಕೂಡ ಹಾಕ್ಕೋಬೋದು. ನಾನು ಒಣಗಿರೋ ಬಟಾಣಿನ ನಿನ್ನೆ ನೈಟ್ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ. ಹಾಗೆ ಮಶ್ರೂಮ್ನ ಚೆನ್ನಾಗಿ ಕ್ಲೀನ್ ಮಾಡಿ ಉಪ್ಪಲ್ಲಿ ಒಂದು 5 ನಿಮಿಷ ನೆನೆಸಿ ಇಟ್ಟು ಆಮೇಲೆ ನಾನಿವಾಗ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿವಾಗ ಸೇರಿಸ್ಕೊತಾ ಇದ್ದೀನಿ. ಮಶ್ರೂಮ್ನ ಆದಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ಅದೆಲ್ಲ ನಾನು ವೀಡಿಯೋದಲ್ಲೇನು ತೋರ್ಸೋಕ್ಕೆ ಹೋಗಿಲ್ಲ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡಬೇಕು.
ಅದನ್ನು ಕೂಡ ಇವಾಗ ನಾನು ಒಗ್ಗರಣೆಗೆ ಹಾಕಿದ್ದೀನಿ. ಅದು ಅಷ್ಟೇ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಆಗಬೇಕು. ಆಮೇಲೆ ನಾನಿವಾಗ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದು ಒಂಥರ ಎಕ್ಸ್ಟ್ರಾ ಫ್ಲೇವರ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಬರೀ ಹಸಿಮೆಣ್ಸಿನ್ಕಾಯಿ ಹಾಕೋದಕ್ಕಿಂತ ಅದ್ರ ಜೊತೆ ಈ ಥರ ಎರಡು ಮಸಾಲೆ ಐಟಮ್ಸ್ನ ಸೇರಿಸ್ಬೋದು. ಗರಂ ಮಸಾಲ ನಾನು ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಅಷ್ಟೇ ಹಾಕಿದ್ದು. ಅದಾದಮೇಲೆ ಈಗ ನಾನು ರುಬ್ಕೊಂಡಿದ್ದಂಥ ಮಸಾಲೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಹಾಕ್ತಿದ್ದಂಗೆ ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಿತ್ತು ಅಂದರೆ ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಅಂದರೆ ಅಷ್ಟು ಚೆನ್ನಾಗಿ ಬರ್ತಿತ್ತು ಸ್ಮೆಲ್ ಅದು. ನಾನು ಇದು ಸೇಮ್ ಮಸಾಲೆನ ನಾವು ಚಿಕನ್ ಬಿರಿಯಾನಿ ಕೂಡ ಮಾಡ್ಬೋದು, ವೆಜಿಟೇಬಲ್ ಬಿರಿಯಾನಿ ಕೂಡ ಮಾಡ್ಬೋದು, ಪನ್ನೀರ್ ಬಿರಿಯಾನಿ ಕೂಡ ಮಾಡ್ಬೋದು. ಸೇಮ್ ಎಲ್ಲದಕ್ಕೂ ಇದೇ ಪ್ರೊಸೀಜರಲ್ಲೇ ಎಲ್ಲದನ್ನು ಆರಾಮಾಗಿ ಮಾಡ್ಕೋಬೋದು. ಹಾಗೆ ಮಶ್ರೂಮ್ ಬಿರಿಯಾನಿ ಮಾತ್ರ ಇವತ್ತು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂದರು, ಮನೆಯವರು ಕೂಡ ಹೇಳಿದ್ರು ಚೆನ್ನಾಗಿದೆ ಅಂದ್ಬಿಟ್ಟು, ನನಗೂ ಕೂಡ ಖುಷಿ ಆಯಿತು. ನಾವು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ವಲ್ಲ, ಅದರಲ್ಲಿರೋ ಮಸಾಲೆನೂ ಕೂಡ ವೇಸ್ಟ್ ಮಾಡಬಾರ್ದು. ನೀರೆಲ್ಲ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನಿವಾಗ 2 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಡಬ್ಬಲ್ಲು ನೀರು ಹಾಕ್ತಾಯಿದ್ದೀನಿ. ರೆಡ್ ರೈಸ್ನ ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕಾಗುತ್ತೆ, ಯಾಕಂದರೆ ಅದು ಅಕ್ಕಿ ಬೇಯೋದಕ್ಕೆ ನೀರು ಸ್ವಲ್ಪ ಜಾಸ್ತಿ ತಗೊಳುತ್ತೆ. ಹಂಗಾಗಿ ಲೈಟಾಗಿ ಒಂದು ಕುದಿ ಹತ್ತಿದ ಮೇಲೆ ನಾನಿವಾಗ ಅಕ್ಕಿ ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಮಗೆ ವೈಟ್ ರೈಸು ಅದೆಲ್ಲ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಅದು ಬೇಗ ಹೊಟ್ಟೆ ಹಸಿಯುತ್ತೆ ಮತ್ತು ಸ್ವಲ್ಪ ಹೆಲ್ತು ದೃಷ್ಟಿಯಿಂದ ನೋಡಿದ್ರು ಕೂಡ ಪಾಲಿಶ್ ಆಗಿರೋ ರೈಸ್ ಎಲ್ಲ ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಲ್ವಾ. ಹಂಗಾಗಿ ಆದಷ್ಟು ನಾವು ರೆಡ್ ರೈಸ್ನ ಪ್ರಿಫರ್ ಮಾಡ್ತೀವಿ. ಆಲ್ಮೋಸ್ಟು ಚಿಕನ್ ಬಿರಿಯಾನಿ ಮಾಡಿದ್ರೆ ಅಷ್ಟೇ, ಅದು ಯಾರಾದರೂ ಬಂದರು ಗೆಸ್ಟು ಅಂತ ಅಂದರೆ ಅಷ್ಟೇ ನಾವು ವೈಟ್ ರೈಸ್ನ ಯೂಸ್ ಮಾಡೋದು. ಪ್ರತಿದಿನ ನಮ್ಮ ಮನೇಲಿ ನಾವೇ ಅಡುಗೆ ಮಾಡ್ಕೊತೀವಿ ಅಂದರೆ ರೆಡ್ ರೈಸ್ನೇ ಜಾಸ್ತಿ ಯೂಸ್ ಮಾಡೋದು. ವೈಟ್ ರೈಸ್ ಏನಿದ್ರು ಇಡ್ಲಿ, ದೋಸೆ ಆ ಥರದಕ್ಕೆ ಯೂಸ್ ಮಾಡ್ಕೊತೀನಿ ನಾನು ಅಷ್ಟೇ. ಈಗ ರೆಡಿ ಆಯಿತು ಮಶ್ರೂಮ್ ಬಿರಿಯಾನಿನ ಎಲ್ಲ ಮಿಕ್ಸ್ ಮಾಡಲ, ಅಕ್ಕಿ ಎಲ್ಲ ಹಾಕಿ ಮಸಾಲೆ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಂದು ಕುಕ್ಕರ್ನ ನಾನು ಕ್ಲೋಸ್ ಮಾಡ್ಕೊಂಡು ಒಂದು 2 ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಮೊಸರುದು ಈರುಳ್ಳಿ ಮತ್ತು ಟೊಮೊಟೊ, ಸೌತೆಕಾಯಿ ಎಲ್ಲ ಹಾಕಿ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಅದಕ್ಕೆ ಜೊತೆಗೆ ಸೂಪರ್ ಕಾಂಬಿನೇಷನ್ನು. ಹಾಗೆ ಬಿಸಿ ಬಿಸಿ ಇದ್ದಾಗ ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದು ಕುಕ್ಕರ್ ಕೂಗೋ ಟೈಮಲ್ಲಿ ಹಾಗೆ ಮಧ್ಯಾಹ್ನದ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಿದ್ದೆ. ಪ್ರತಿದಿನ ಹೀಗೇ ಇರುತ್ತೆ. ನಾನು ಒಂದೇ ಸಲ ಮಾಡಿ ಇಟ್ಬಿಡ್ತೀನಿ ಸಂಜೆವರೆಗೂ, ಹಂಗಂಗೆ ಬೇಕಾದಾಗ ಬಿಸಿ ಮಾಡ್ಕೊಂಡು ತಿನ್ನೋದು. ಯಾಕೆ ಅಂದರೆ ಶಾಪಿಗೆ ಹೋದ್ಮೇಲೆ ಬರೋಕ್ಕೆ ಇಷ್ಟೊತ್ತಿಗೆ ಬರ್ತೀವಿ, ಹೀಗೆ ಮಾಡ್ತೀವಿ ಅಂತ ನನಗೆ ಅದು ಹೇಳೋಕ್ಕೆ ಆಗಲ್ಲ, ಟೈಮ್ ಇರಲ್ಲ. ಹಂಗಾಗಿ ಮಾಡಿಟ್ಟು ಹೋಗ್ಬಿಟ್ರೆ ಸಂಜೆ ಎಷ್ಟೊತ್ತಿಗೆ ಬಂದ್ರೂ ಕೂಡ ಅಡುಗೆದು ಯೋಚನೆ ಇರಲ್ಲ. ಏನಾದರೂ ಒಂದು ಮುದ್ದೆನೋ ಇಲ್ಲ ರೈಸು ಚಪಾತಿ ಆ ಥರದ್ದು ಏನಾದರೂ ಮಾಡ್ಕೊಂಬಿಡ್ಬೋದು. ಹಂಗಾಗಿ ಬೆಳಿಗ್ಗೆನೇ ಸಾಂಬಾರು ಗೋರಿಕಾಯಿ ತಂದಿದ್ರು ಮನೆಯವರು, ಅದ್ರ ಜೊತೆಗೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎಲ್ಲ ಹಾಕಿ ಸಾಂಬಾರಿಗೆ ಇಟ್ಕೊಂಡಿದ್ದೆ.
ಹಾಗೆ ನೆಕ್ಸ್ಟ್ ಡೇಗೆ ಇಡ್ಲಿಗೋ ಇಲ್ಲ ದೋಸೆಗೆ ಏನಕ್ಕಾದರೂ ಅಕ್ಕಿ ನೆನೆಸೋಣ ಅಂದ್ಬಿಟ್ಟು ನೆನೆಸ್ತಾ ಇದ್ದೀನಿ. ನಾನು ಇದನ್ನು ಅಳತೆ ಎಲ್ಲ ಮಾಡಿ ಏನು ಹಾಕಲ್ಲ, ಒಂದು ರ್ಯಾಂಡಮಾಗಿ ಕಣ್ಣು ಅಳತೆಯಲ್ಲಿ ಹಾಕ್ತೀನಿ. ಇದು ಮಲ್ಲಿಗೆ ಇಡ್ಲಿ ಅಕ್ಕಿ ಅಂತ ಸಿಗುತ್ತೆ, ಆ ಅಕ್ಕಿನ ನಾನಿವಾಗ ಹಾಕಿರೋದು. ಅದ್ರ ಜೊತೆ ಉದ್ದಿನಬೇಳೆ ಮತ್ತು ಅವಲಕ್ಕಿನ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಹಾಗೆ ಹಬ್ಬದ ದಿನ ಕಡುಬು ಮಾಡಿದ್ವಲ್ಲ, ಅವತ್ತು ಮಕ್ಳಿಗೆ ವಡೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಮತ್ತೊಂದು ಸಲ ಮಾಡೋಣ ಇವತ್ತು ಕೇಳ್ತಿದ್ರು ಅಂದ್ಬಿಟ್ಟು ಕಡಲೆಬೇಳೆನೂ ಕೂಡ ನೆನೆಸಿಟ್ಟೆ. ಗೋರಿಕಾಯಿ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಆರಕ್ಕೆ ಇಟ್ಟಿದ್ದೀನಿ. ಬೇಗ ಆರಲಿ, ಸ್ವಲ್ಪ ಒಗ್ಗರಣೆಗೆ ಮಾಡ್ಕೊಂಬಿಡೋಣ ಅಂತ. ಹಾಗೆ ಸಾಂಬಾರಿಗೂ ಕೂಡ ಎಲ್ಲ ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದು ಮತ್ತು ಕಸ ಎಲ್ಲ ಆಗುತ್ತೆ. ಹಂಗಾಗಿ ಒಂದೇ ಸಲ ಆದಷ್ಟು ನಾನು ಅಡುಗೆ ಮತ್ತು ತಿಂಡಿ ಒಟ್ಟಿಗೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಹಾಗೆ ಬರೀ ರೈಸ್ ತಿನ್ನೋದಕ್ಕಿಂತ ಅದ್ರ ಜೊತೇಲಿ ಏನಾದರೂ ಈ ಥರ ಪಲ್ಯಗಳಿದ್ದರೆ ಒಳ್ಳೆಯದು ಅಂದ್ಬಿಟ್ಟು ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ರೈಸ್ನ ತಿಂದು ಪಲ್ಯಗಳನ್ನ ಸ್ವಲ್ಪ ಜಾಸ್ತಿ ತಿನ್ನೋದಕ್ಕೆ ಟ್ರೈ ಮಾಡ್ತೀವಿ, ಒಳ್ಳೆಯದು ಅಂದ್ಬಿಟ್ಟು ಅಷ್ಟೇ. ಮಶ್ರೂಮ್ ಬಿರಿಯಾನಿ ಜೊತೆಗೆ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿಂತಿದ್ರೆ ಎಷ್ಟು ಸಖತ್ತಾಗಿತ್ತು ಗೊತ್ತಾ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ನನಗೆ ಕಮೆಂಟಲ್ಲಿ ಹೇಳಿ. ತುಂಬಾ ಚೆನ್ನಾಗಾಗಿತ್ತು, ಯಾವ ಹೋಟೆಲ್ಗೂ ಏನು ಕಡಿಮೆ ಇಲ್ಲ ಅಂತಲೇ ಅನ್ನಿಸ್ತು ನನಗೂ ಕೂಡ. ನಾನು ತಿಂಡಿ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಮೊಬೈಲು ನನಗೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಸ್ಟೂಡೆಂಟ್ಸ್ ಬರೋದು 12 ಗಂಟೆಗೆ, ಅವ್ರು ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇದ್ದರೆ ಅದೆಲ್ಲ ಮಾಡ್ಕೊತೀನಿ ಆ ಟೈಮಲ್ಲಿ. ಇವತ್ತು ಕ್ಲಾಸ್ ರಜಾ ಇತ್ತು, ಯಾಕೆಂದರೆ ಅವ್ರದ್ದು ಏನೋ ಹಬ್ಬ ಇದೆ ಅಂದ್ಬಿಟ್ಟು ರಜಾ ಹಾಕ್ಕೊಂಡಿದ್ರು. ಬಟ್ ಮನೇಲಿ ಇರೋಣ ಅಂದ್ಕೊಂಡೆ ಒಂದು ಸ್ವಲ್ಪ ಹೊತ್ತು. ಬಟ್ ಕಸ್ಟಮರ್ ಬಂದು ಫೋನ್ ಮಾಡಿದ್ರು, ಹೇರ್ ಕಲರು ಮತ್ತು ಹೇರ್ ಕಟ್ ಇದೆ ಅಂದ್ಬಿಟ್ಟು ಬಂದು ಅವ್ರಿಗೀಗ ನಾನು ಹೇರ್ ಕಲರ್ ಮತ್ತು ಹೇರ್ ಕಟ್ನ ಮಾಡಿಕೊಟ್ಟೆ.
ಹೇರ್ ಕಟ್ ಮತ್ತು ಅವ್ರದ್ದು ಹೇರ್ ಕಲರ್ ಇತ್ತು, ಮಾಡಿಬಿಟ್ಟು ಈಗ ನಾನು ನಮ್ಮ ಮನೆಯವರ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಗೌರಿ ಹಬ್ಬದ ವಿಡಿಯೋ ಎಡಿಟ್ ಮಾಡಿದ್ದೆ, ಈಗ ಅಪ್ಲೋಡ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತು ಮನೆಗೆ ಹೋಗಿ ಮುದ್ದೆ ಮಾಡಬೇಕು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಬಂದಿದ್ದೀನಿ, ಒಣಗಾಕಬೇಕು. ಹಾಗೆ ಒಂದು ಸ್ಯಾರಿ ಫೋಲ್ಡಿಂಗ್ ಇದೆ ಇವತ್ತು, ಅದನ್ನು ಕೂಡ ಮಾಡಬೇಕು. ನೋಡೋಣ ಹೇಗೆ ಹೋಗುತ್ತೆ ಅಂತ. ಹಾಗೆ ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ, ವಿಡಿಯೋನ ಕೊನೆವರೆಗೂ ಹಾಗೆ ನೋಡ್ತಾ ಇರಿ.
ಪ್ರತಿ ಸಲ ನಾನು ವೀಡಿಯೋ ಅಪ್ಲೋಡ್ ಮಾಡೋವಾಗ ನಾನು ಅಲ್ಲಿ ಹೋಗೋಕ್ಕಾಗಲ್ಲ, ಒಂದು ಸುಮಾರು ಒಂದು ಗಂಟೆ ಆದರೂ ಆಗುತ್ತೆ 3 GB 4 GB videos ಎಲ್ಲ ಅಪ್ಲೋಡ್ ಆಗೋಕ್ಕೆ. ಇವತ್ತು ಫ್ರೀಯಾಗಿದ್ನಲ್ಲ ಅಂದ್ಬಿಟ್ಟು ಬಂದು ಇಲ್ಲಿ ಅಪ್ಲೋಡ್ನ ಮಾಡಿದೆ.
ಇವಾಗ ವಿಡಿಯೋ ಅಪ್ಲೋಡ್ ಆಯಿತು. ಟೈಮ್ ಬಂದು 2:30 ಆಗಿದೆ. 1 ಅವರ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ. ನಾನು ಇವತ್ತು ಹೇಗೂ ಫ್ರೀಯಾಗಿದ್ನಲ್ಲ ಅಂತ ಅಲ್ಲೇ ಕೂತ್ಕೊಂಡು ಹಾಕ್ಬಿಟ್ಟು ಬಂದೆ. ಇಲ್ಲ ಅಂದಿದ್ರೆ ಅಪ್ಲೋಡ್ಗೆ ಕೊಟ್ಬಿಟ್ಟು ನಾನು ಬಂದ್ಬಿಡ್ತಿದ್ದೆ, ಆದಮೇಲೆ ಮನೆಯವ್ರು ತಂದು ಕೊಡ್ತಿದ್ರು. ಇವತ್ತು ಫ್ರೀಯಾಗಿದ್ನಲ್ಲ ಆಯಿತು ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಹಾಕಿ ಬಂದೆ. ಈಗ ಊಟಕ್ಕೆ ಅಂದ್ಬಿಟ್ಟು ಬಂದಿದ್ದು. ಸಾಂಬಾರೆಲ್ಲ ಬೆಳಿಗ್ಗೆನೆ ಮಾಡಿಟ್ಟೋಗಿದ್ದೆ. ಉಪ್ಸಾರು, ಗೋರಿಕಾಯಿ ಮತ್ತು ಹೆಸ್ರು ಕಾಳು, ತೊಗರಿಬೇಳೆ ಎಲ್ಲ ಹಾಕಿ ಉಪ್ಸಾರನ್ನ ಮಾಡಿದ್ದೆ. ಇವಾಗ ಮುದ್ದೆ ಏನಾದರೂ ಮಾಡೋಣ ಅಂದ್ಕೊಂಡೆ. ಹಾಗೆ ಬೆಳಗ್ಗೆದು ಮಶ್ರೂಮ್ ಪಲಾವ್ ಸ್ವಲ್ಪ ಇದೆ ಇನ್ನು, ಅದಕ್ಕೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಂಜೆಗೆ ಮುದ್ದೆ ಮಾಡೋಣ ಅಂತ, ಮಕ್ಕಳು ಕೂಡ ಇರ್ತಾರಲ್ವ ಅಂದ್ಬಿಟ್ಟು ಹಾಗೆ ವಡೆಗೆ ಬೇರೆ ನೆನೆಸಿದ್ದೀನಿ.
ಹಬ್ಬದ ದಿನ ಸಾಕಾಗಲಿಲ್ಲ ವಡೆ, ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ತಿದ್ರು. ಅದಕ್ಕೆ ಇನ್ನೂ ಸ್ವಲ್ಪ ಮಾಡಿಕೊಡೋಣ ಮಕ್ಕಳಿಗೆ ಅಂದ್ಬಿಟ್ಟು. ಹೊರಗಡೆ ಬೋಂಡ ಬಜ್ಜಿ ತಿನ್ನೋದಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅವ್ರು ಮಾಡೋ ಎಣ್ಣೆಗಳನ್ನ ನೋಡಿಬಿಟ್ರೆ ಇನ್ನು ಲೈಫಲ್ಲೇ ಬಜ್ಜಿ ಬೋಂಡ ತಿನ್ನಬಾರ್ದು ಅಂತ ಅನಿಸ್ಬಿಡುತ್ತೆ, ಅಷ್ಟು ಕೆಟ್ಟದಾಗಿರುತ್ತೆ. ಅದಕ್ಕೆ ನಾವು ಹೊರಗಡೆಯಿಂದ ಬಜ್ಜಿ ಬೋಂಡ ಎಲ್ಲ ತರೋದೇ ಇಲ್ಲ. ಮನೆಯಲ್ಲೇ ನಾವು ಅದಕ್ಕೂ ಕೂಡ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಭಯ ಇಲ್ಲದೆ ಆರಾಮಾಗಿ ಎಷ್ಟು ಬೇಕಾದರೂ ತಿನ್ಬೋದು. ಅದಕ್ಕೆ ಇವತ್ತು ಸಂಜೆ ವಡೆ ಮಾಡೋಣ ಅಂದ್ಬಿಟ್ಟು ನೆನೆಸಿದ್ದೀನಿ. ನೋಡಬೇಕು, ಆವಾಗ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವಾಗ ಗೋರಿಕಾಯಿ ಪಲ್ಯ ಇದೆ, ಅದ್ರ ಜೊತೆಗೆ ಚಪಾತಿ ಹಾಕೊಂಬಿಡೋಣ ಸ್ವಲ್ಪ ಅಂತ ಹಸಿಟ್ಟನ್ನ ಕಲಿಸ್ತಾ ಇದ್ದೀನಿ. ಫಸ್ಟೇ ಪ್ಲ್ಯಾನ್ ಇರಲಿಲ್ಲ, ಯಾಕೆಂದರೆ ಕಸ್ಟಮರ್ ಬಂದರು. ನಾನು ವೀಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೆ, ಅಷ್ಟರಲ್ಲಿ ಫೋನ್ ಬಂತು, ಹಾಗೆ ಹೊರಟೋದೆ. ಇಲ್ಲಾಂದರೆ ಬೆಳಿಗ್ಗೆನೇ ಕಲಸಿಟ್ಟು ಹೋಗಿದ್ರೆ ಇಷ್ಟರಲ್ಲಿ ಚೆನ್ನಾಗಿ ನೆಂದಿರ್ತಿತ್ತು. ಆಲ್ರೆಡಿ 2:30 ಆಗೋಯ್ತು, ಇನ್ನೇನು ಮನೆಯವ್ರು ಊಟಕ್ಕೆ ಬರ್ತಾರೆ. ಬರೋ ಅಷ್ಟರಲ್ಲಿ ನೋಡೋಣ, ಒಂದು 10 ಮಿನಿಟ್ಸ್ ಇಟ್ಟರು ಸಾಕು. ಸ್ವಲ್ಪ ಸಾಫ್ಟಾಗೆ ಕಲ್ಸ್ಕೊತೀನಿ. ಈ ಒಂದು 10 ನಿಮಿಷ ಇಟ್ಟರು ಸಾಕಾಗುತ್ತೆ. ಇದು ನೆನೆಯೋಕೆ ಇಟ್ಬಿಟ್ಟು, ಇದು ನೆನೆಯೋ ಅಷ್ಟರಲ್ಲಿ ವಾಷಿಂಗ್ ಮಿಷಿನಲ್ಲಿ ಆಗಿದೆ ಬಟ್ಟೆಗಳೆಲ್ಲ, ಅದನ್ನೆಲ್ಲ ಒಣಗಾಕಿ ಬಂದ್ಬಿಟ್ಟು ಮಿಕ್ಕಿದ ಕೆಲಸನ ಮಾಡ್ಕೋಬೇಕು. ಕ್ಲಾಸ್ ಇಲ್ಲ ಇವತ್ತು, ಆದರೂ ಕೂಡ ಫ್ರೀಯಾಗಿ ಆರಾಮಾಗಿ ಇರೋಕ್ಕೆ ಆಗ್ತಿಲ್ಲ. ಏನಾದರೂ ಒಂದು ಕೆಲಸಗಳಿದ್ದೇ ಇರುತ್ತೆ. ನಾನು ಸ್ವಲ್ಪ ಬಟ್ಟೆಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಹಬ್ಬದ ದಿನ ಹಾಕಿದ್ದಂಥ ಬಟ್ಟೆಗಳೆಲ್ಲ ಎತ್ತಿಟ್ಟಿಲ್ಲ, ಇನ್ನೂ ಎಲ್ಲ ಹಂಗಂಗೆ ಇದೆ, ಅದೆಲ್ಲ ಎತ್ತಿಟ್ಕೋಬೇಕು. ಯಾವಾಗ ಮಾಡೋದು, ಟೈಮೇ ಸಾಕಾಗ್ತಿಲ್ಲ ಯಾಕೋ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅನಿಸುತ್ತೆ. ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇರ್ತೀನಿ. ನೋಡೋಣ ಇವತ್ತು ಏನೇನೆಲ್ಲ ಆಗುತ್ತೆ, ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಹಾಗೆ ಶೇರ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು, ಮಾಡಿ ಇಟ್ಬಿಡೋದು ಫ್ರಿಡ್ಜಲ್ಲಿ, ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಎಷ್ಟು ಬೇಕೋ ಅಷ್ಟು ಅವತ್ತಿಗಾಗೋ ಅಷ್ಟು ಅಷ್ಟೇ ಅಡುಗೆಗಳನ್ನೆಲ್ಲ ಮಾಡ್ಕೊಳ್ಳೋದು. ಈಗ ಚಪಾತಿ ಹಿಟ್ಟು ಕೂಡ ರೆಡಿ ಆಯಿತು. ಇದೊಂದು 10 ನಿಮಿಷ ನೆನೀಲಿ, ಅಷ್ಟರಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಎಲ್ಲ ಆಗಿದೆ, ಅದನ್ನೆಲ್ಲ ಒಣಗಾಕಿ ಬಂದ್ಬಿಡ್ತೀನಿ. ಆಮೇಲೆ ಚಪಾತಿನ ಹಾಕ್ತೀನಿ. ರೆಡಿ ಆಯಿತು.
ಎಲ್ಲರೂ ಪ್ರತಿದಿನ ಸ್ನಾನ ಮಾಡೋದ್ರಿಂದ ಡೈಲಿ ಬಟ್ಟೆಗಳು ಆಗ್ತಾನೆ ಇರುತ್ತೆ. ಎಷ್ಟು ನಾವೇನಾದರೂ ಕೈಯಲ್ಲಿ ಒಗೆಯೋ ಥರ ಇದ್ದಿದ್ದರೆ ಏನಾಗ್ತಿತ್ತು ಅಂತ ನನಗೆ ಯೋಚನೆ ಅನಿಸುತ್ತೆ. ಅಷ್ಟು ಬಟ್ಟೆಗಳಾಗುತ್ತೆ. ಪ್ರತಿದಿನ ಆದರೂ ಹಾಕಲೇಬೇಕು, ಇಲ್ಲ ಒಂದಿನ ಮಿಷಿನ್ಗೆ ಹಾಕಲಿಲ್ಲ ಅಂದರೆ ನೆಕ್ಸ್ಟ್ ಡೇಗೆ 2 ಲೋಡ್ ಆಗೋಗುತ್ತೆ. ಅದನ್ನ ಇವತ್ತು ಅದೇ ಥರನೇ ಆಗಿದ್ದು. ಹಾಗೆ ಸೋಫಾ ಕವರ್ಗಳನ್ನು ಕೂಡ ಎಲ್ಲ ಕ್ಲೀನ್ ಮಾಡಿದ್ದೆ. ಒಂದು 15 ಡೇಸಿಗೆ ಒಂದು ಸಲ ನಾನು ಚೇಂಜ್ ಮಾಡ್ತಿರ್ತೀನಿ. ಅಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ಕೂತು ಎದ್ದು ಎಲ್ಲ ಗಲೀಜಾಗ್ತಾ ಇರುತ್ತೆ, ಹಂಗಾಗಿ ಚೇಂಜ್ ಮಾಡ್ತಿರ್ತೀನಿ. ಹಂಗಾಗಿ ಅವನ್ನು ಕೂಡ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಒಂದು ಸ್ವಲ್ಪ ಬೆಡ್ಶೀಟ್ಗಳು ಹಾಗೆ ಇವತ್ತು ನೋಡಿ, ಇವತ್ತು ಒಣಗಾಕ್ಬಿಟ್ಟು ಇದು ನೆನ್ನೆ ಹಾಕಿರೋದನ್ನು ಇವಾಗ ವಾಪಸ್ ಎತ್ಕೊತಾ ಇದ್ದೀನಿ. ಈ ಕೆಲಸಗಳೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯೋದು.
ಏನಪ್ಪ ಕೆಲಸ ಇರುತ್ತೆ ಮನೇಲಿ ಅಂತ ಅನಿಸುತ್ತೆ, ಬಟ್ ಮನೇಲಿ ಇದ್ವಿ ಅಂದರೆ ಏನಾದರೂ ಒಂದು ಕೆಲಸಗಳು ಎಕ್ಸ್ಟ್ರಾ ಶುರುವಾಗುತ್ತೆ. ಬಟ್ಟೆ ಎಲ್ಲ ಎತ್ಕೊಂಡು ಬಂದಿದ್ದಾಯಿತು, ಊಟನೂ ಕೂಡ ಎಲ್ಲ ಆಯಿತು. ಈಗ ಮಕ್ಕಳು ಬರೋ ಟೈಮ್ಗೆ ವಡೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಸಿಂಪಲ್ಲಾಗಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ ವಡೆಗೆ. ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಮೇಯ್ನು ವಡೆಗೆ ಬೇಕಾಗಿರೋದು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ ಇಷ್ಟೇ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆನ ಈ ಥರ ತರಿ ತರಿಯಾಗಿ ನಾನು ರುಬ್ಕೊಂಡಿದ್ದೀನಿ. ವಡೆಗೆ ಕಡಲೆಬೇಳೆ ಸ್ವಲ್ಪ ಬಾಯಿಗೆ ಸಿಗಬೇಕು, ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ಬಾಯಿಗೆ ಸಿಗೋ ಥರ ಇದ್ದರೆ ಚೆನ್ನಾಗಾಗುತ್ತೆ. ಆಮೇಲೆ ಒಂದು 3 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ ಇದನ್ನು ಮಾತ್ರ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಕಡಲೆಬೇಳೆ ಜೊತೆಯಲ್ಲಿ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಚಿರೋಟಿ ರವೆನ ಹಾಕ್ಬಿಟ್ಟು ಕಲಸಿ ನಾನು ಇವಾಗ ವಡೆನ ಕೈಯಲ್ಲೇ ತಟ್ಟಿ ಎಣ್ಣೆಗೆ ಬಿಡ್ತಾಯಿದ್ದೀನಿ. ವಡೆ ಮಾತ್ರ ಸಖತ್ತಾಗಿತ್ತು. ಇದು ಅಷ್ಟೇ, ಯಾವ ಹೋಟೆಲ್ಗೂ ಏನು ಕಡಿಮೆ ಇಲ್ಲ. ಹಂಗೆ ನೋಡಿದ್ರೆ ಹೋಟೆಲ್ಗಳಲ್ಲೆಲ್ಲ ಕೆಲವೊಂದು ಕಡೆ ಸೀಸ್ಬಿಟ್ಟಿರ್ತಾರೆ, ಇನ್ನೊಂದು ಕಡೆ ಸರಿಗೆ ಬೇಯಿಸೇ ಇರಲ್ಲ. ಆಮೇಲೆ ಮೇಯ್ನಾಗಿ ಯಾವ ಎಣ್ಣೆಲಿ ಮಾಡಿರ್ತಾರೋ ಅನ್ನೋದೊಂದು ಭಯ ಇರುತ್ತೆ. ಹಂಗೆ ಅದಕ್ಕಿಂತ ಮನೆಯಲ್ಲೇ ಆರಾಮಾಗಿ ತುಂಬಾ ಬೇಗ ಆಗುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಮಗಂತೂ ಬಜ್ಜಿ ಬೋಂಡಕ್ಕಿಂತ ವಡೆ ಸಖತ್ ಇಷ್ಟ ಆಗುತ್ತೆ, ಮಕ್ಳಿಗೂ ಅಷ್ಟೇ. ಬಜ್ಜಿ ಬೋಂಡ ಎಲ್ಲ ಮಾಡಿದ್ರೆ ಅವ್ರು ತಿನ್ನೋದೇ ಇಲ್ಲ, ಆದರೆ ವಡೆನ ಮಾತ್ರ ಇಷ್ಟಪಟ್ಟು ತಿಂತಾರೆ. ಹಬ್ಬದ ದಿನ ಯಾವ ಥರ ಆಗಿತ್ತು ಅದೇ ಥರನೇ ಇವತ್ತು ಕೂಡ ಟೇಸ್ಟ್ ಬಂತು. ಫಸ್ಟ್ ಒಂದು ಸಲ ಹಾಕ್ಕೊಟ್ಟೆ, ಆಮೇಲೆ ಈಗ ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ಅದೇ ಟೈಮಲ್ಲಿ ಹಾಗೆ ಸುಮ್ಮನೆ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದರೆ ವಡೆ ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಳಗಡೆ ಎಲ್ಲ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಅರ್ಧ ಬರ್ಧ ಬೇಯಿಸಿದ್ವಿ ಅಂದರೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಬೇಯ್ತಾ ಇತ್ತು. ಅಷ್ಟೊತ್ತಿಗೆ ನೆಕ್ಸ್ಟ್ ಡೇಗೆ ನಾನು ದೋಸೆಗೆ ಹಾಕಿದ್ದೆ. ಇಡ್ಲಿಗೆ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತೆ ಆಮೇಲೆ ಬೇಡ ದೋಸೆ ಮಾಡೋಣ ಅನ್ನಿಸ್ತು. ಹಾಗಾಗಿ ಅದಕ್ಕೆ ನಾನು ಅಕ್ಕಿನ ಕೂಡ ರುಬ್ಕೊತಾ ಇದ್ದೀನಿ. ಒಂದು 4:30 5 ಗಂಟೆ ಅಷ್ಟೊತ್ತಲ್ಲಿ ಆ ಟೈಮಲ್ಲಿ ಈ ಕೆಲಸಗಳಿರುತ್ತೆ.
ದೋಸೆ ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದಾಯಿತು. ಕೆಲಸ ನೋಡಿ, ಇಷ್ಟು ವಡೆ ಮಾಡಿ ದೋಸೆ ಹಿಟ್ಟು ರುಬ್ಬಿ ಊಟದ ಪಾತ್ರೆ ಎಲ್ಲ ಇಷ್ಟಾಗಿದೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಬಿಟ್ಟು ಮತ್ತೆ ಶಾಪ್ ಹತ್ರ ಹೋಗಬೇಕು. ಪಾತ್ರೆ ತೊಳೆದ್ಬಿಟ್ಟು ನಾನು ಮತ್ತೆ ಸಿಗ್ತೀನಿ ನಿಮಗೆ.
ಸರಿಯಾಗಿ ಒಂದು ಟಬ್ ತುಂಬುವಷ್ಟು ಪಾತ್ರೆ ಆಗಿತ್ತು. ಇಷ್ಟು ಪಾತ್ರೆ ತೊಳೆಯೋ ಅಷ್ಟರಲ್ಲಿ ಅಡುಗೆ ಮಾಡೋದು ಸಾಕು, ತಿನ್ನೋದು ಸಾಕಪ್ಪ ಅಂತ ಅನಿಸ್ತು. ಹಾಗೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರದ್ದು ಲಂಚ್ ಬಾಕ್ಸ್ಗಳು ಮತ್ತು ವಾಟರ್ ಬಾಟಲು ಕೂಡ ಡೈಲಿ ಕ್ಲೀನ್ ಮಾಡ್ತೀನಿ. ಅದನ್ನು ಕೂಡ ಅಷ್ಟೇ ಈ ಟೈಮಲ್ಲೇ ಮಾಡ್ಕೊತೀನಿ. ಅಂದರೆ ನಾನು ಮನೇಲಿದ್ದರೆ, ಇಲ್ಲ ಶಾಪಲ್ಲಿ ಏನಾದ್ರು ಇದ್ದೀನಿ ಅಂದರೆ ನೈಟು ಒಟ್ಟಿಗೆ ಊಟ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊತೀನಿ. ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗೋದೇ ಇಲ್ಲ ಅನಿಸುತ್ತೆ. ಮನೇಲಿದ್ದಾಗ್ಲೂ ಕೆಲಸ ಇರುತ್ತೆ, ಹೊರ್ಗಡೆ ಹೋಗಿ ಬಂದ್ವಿ ಅಂದ್ರೂ ಏನಾದರೂ ಒಂದು ಕೆಲಸ. ಈ ಚಿಕ್ಕ ಪುಟ್ಟ ಕೆಲಸಗಳು ಈ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಮಾಡೋದು ಯಾವುದೇ ಕೆಲಸ ಮಾಡಿದ್ರು ಆದಷ್ಟು ಕ್ಲೀನಾಗಿ ಮಾಡಬೇಕು ಅಂತ ನಾನು ಅಂದ್ಕೊಂಡು ಮಾಡ್ತೀನಿ. ಅದಕ್ಕೆ ಇರ್ಬೋದು ನನಗೆ ಹಂಗೆ ಅನಿಸುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೇನೋ.
ಬಟ್ ನಾನು ಆ ಟೈಮ್ನ ಆದಷ್ಟು ಎಂಜಾಯ್ ಮಾಡಿಕೊಂಡು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೇರೆ ಯಾವುದಾದ್ರೂ ವೀಡಿಯೋಸ್ ನೋಡಿಕೊಂಡು ಇಲ್ಲ ಮ್ಯೂಸಿಕ್ ಏನಾದರೂ ಕೇಳಿಕೊಂಡು ನನ್ನ ಕೆಲಸಗಳನ್ನ ನಾನು ಮಾಡ್ಕೊತೀನಿ.
6:37 ಆಗ್ತಾ ಬಂತು ಟೈಮು. ಈಗ ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಚಿ ಕೂತ್ಕೊಂಡೆ. ಏನಾಯ್ತಂದರೆ ಇವತ್ತು ಮಧ್ಯಾಹ್ನ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಗೌರಿ ಹಬ್ಬದ ವಿಡಿಯೋ. ಬೆಳಕು ಬರ್ತಿಲ್ಲ. ಗೌರಿ ಹಬ್ಬದ್ದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಮಧ್ಯಾಹ್ನ. ನಾನು ಸೇವ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚೆನ್ನಾಗೇ ಇತ್ತು ಎಲ್ಲ, ನೋಡಿಬಿಟ್ಟೆ ಮಾಡಿದೆ. ಬಟ್ ಸೇವ್ ಆಗೋ ಟೈಮಲ್ಲಿ ಒಂದು ಸಲ ಮೊಬೈಲ್ ಹ್ಯಾಂಗ್ ಆಗಿದ್ದ ಥರ ಆಯಿತು. ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡೋದು ಇನ್ಶಾಟ್ ಆ್ಯಪಲ್ಲೇ, ಅದು ಒಂದು ಸ್ವಲ್ಪ ಆ್ಯಪ್ ಹ್ಯಾಂಗ್ ಆಗಿದ್ದ ಥರ ಆಯಿತು. ಬಟ್ ಆಮೇಲೆ ಸರಿ ಹೋಯಿತು, ವೀಡಿಯೋ ಆರಾಮಾಗಿ ಸೇವ್ ಆಯಿತು ಬೇಗನೆ. ಬಟ್ ನಾನು ಲಾಸ್ಟ್ ಮೂಮೆಂಟಲ್ಲಿ ಇನ್ನೂ ಒಂದು ಸಲ ನೋಡಬೇಕಿತ್ತು ಏನೋ ಗೊತ್ತಿಲ್ಲ, ಆಲ್ಮೋಸ್ಟ್ 2 ಸಲ ನೋಡಿದ್ದೀನಿ. ಆದ್ರೂ ಅದು ಯಾಕೆ ಈ ಥರ ಆಯಿತು ಗೊತ್ತಿಲ್ಲ. ಅಪ್ಲೋಡೆಲ್ಲ ಮಾಡಿ ಆಗಲೇ 150 ವ್ಯೂಸ್ ಕೂಡ ಬಂದಿತ್ತು. ಆಮೇಲೆ ನಮ್ಮ ಮನೆಯವ್ರು ನೋಡಿದ್ರು. ಪ್ರತಿ ಸಲ ವೀಡಿಯೋ ಹಾಕಿದಾಗ ನಮ್ಮ ಮನೆಯವ್ರು ಪಟ್ಟಂತ ನೋಡಿಬಿಡ್ತಿದ್ರು. ಇವತ್ತು ಸ್ವಲ್ಪ ಬ್ಯುಸಿ ಇದ್ದರು, ಹಂಗಾಗಿ ಅವರು ನೋಡಿರಲಿಲ್ಲ. ನಾನು ಹಾಕಿದ ತಕ್ಷಣ ವೀಡಿಯೋ ನೋಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾವು ಯಾವುದು ನೆಟ್ವರ್ಕಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿರ್ತೀವೋ ಅದೇ ನೆಟ್ವರ್ಕಲ್ಲಿ ವೀಡಿಯೋನ ನೋಡಬಾರ್ದು. ಅಂದರೆ ನಮ್ಮದನ್ನು ನಾವೇ ನೋಡ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹಂಗಾಗಿ ನಾನು ನೋಡೋಕ್ಕೆ ಹೋಗಲ್ಲ ವೀಡಿಯೋಸ್ನ. ಅವರು ನೋಡಿಬಿಟ್ಟು ನನಗೆ ಹೇಳ್ತಿದ್ರು ಏನಾದರೂ ಮಿಸ್ಟೇಕ್ ಆಗಿದ್ದರೆ. ಇವತ್ತು ಅವರು ನಂಗೆ ಹೇಳೋ ಅಷ್ಟರಲ್ಲಿ ಆಲ್ಮೋಸ್ಟು 3 ಅವರ್ಸ್ ಮೇಲಾಗೋಗಿತ್ತು. ಆವಾಗ ಹೇಳ್ತಾ ಇದ್ದಾರೆ ವಾಯ್ಸು ಒಂದೊಂದು ಕಡೆ ಬಂದೇ ಇಲ್ಲ, ಮತ್ತು ಒಂದೊಂದು ಕಡೆ ವಾಯ್ಸೆಲ್ಲ ರಿಪೀಟ್ ಆಗ್ತಿದೆ ಅಂತ ಹೇಳಿದ್ರು. ನಂಗಂತೂ ಫುಲ್ ಟೆನ್ಷನ್ ಆಗೋಯ್ತು. ಆವಾಗ ನಾನು ನೋಡ್ತೀನಿ ಮಧ್ಯ ಮಧ್ಯದಲ್ಲೆಲ್ಲ ವಾಯ್ಸು ಫುಲ್ ಕಟ್ಟಾಗ್ಬಿಟ್ಟಿದೆ. ಕೆಲವೊಂದು ಕಡೆ ವಾಯ್ಸು ನಾನು ಎಲ್ಲೋ ಮಾತಾಡಿರೋದು ಇನ್ನೂ ಎಲ್ಲಿ ಬೇರೆ ವೀಡಿಯೋ ಹತ್ರ ಅದು ಮೂವ್ ಆಗಿಬಿಟ್ಟಿತ್ತು. ಏನೇನೋ ಆಗೋಗಿ ವೀಡಿಯೋ ಎಲ್ಲ ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಯ್ತು. ಸುಮಾರು 2ರಿಂದ 3 ಅವರ್ ಕೂತ್ಕೊಂಡು ಇವತ್ತು ವೀಡಿಯೋನ ಎಡಿಟ್ ಮಾಡಿರೋದು. ಫುಲ್ಲು ಇವತ್ತೇ ಎಡಿಟ್ ಮಾಡಿ ಇವತ್ತೇ ವಾಯ್ಸ್ ಓವರ್ ಕೊಟ್ಟು ಇವತ್ತೇ ಅಪ್ಲೋಡ್ ಮಾಡಿದ್ದು. ಆ ಥರ ಆಗೋಯ್ತು. ಯಪ್ಪ, ಆಗಲೇ 160 ಏನೋ ವ್ಯೂಸ್ ಆಗಿತ್ತು. 24 ಮಿನಿಟ್ಸ್ದು ವೀಡಿಯೋ ಆಗಿತ್ತು. ಬೇಜಾರಾಯಿತು ಸ್ವಲ್ಪ. ಈ ಥರ ಆದರೆ ನೋಡೋರಿಗೆ ಒಂಥರ ಅನಿಸುತ್ತೆ ಅದು, ಏನಪ್ಪ ಹಿಂಗೆಲ್ಲ ಮಾಡಿದಾರಾ ಅಂತ ಅನಿಸುತ್ತೆ. ಫುಲ್ಲು ವೀಡಿಯೋ ನೋಡ್ದಲೇ ಒಂದು 2-3 ಜನ ಕಮೆಂಟ್ ಕೂಡ ಮಾಡಿಬಿಟ್ಟಿದ್ರು ಸೂಪರ್ ಅಂದ್ಬಿಟ್ಟು. ಅದನ್ನು ನೋಡಿ ನಾನು ಖುಷಿಯಾಗೋದೆ. ಅಂದರೆ ಫುಲ್ಲು ನೋಡಿ ಪ್ಲೀಸ್, ಅದಕ್ಕೆ ಕಮೆಂಟ್ ಮಾಡಿ ವೀಡಿಯೋಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಡಿಯೋ ಸುಮ್ಮನೆ ನೋಡಿ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ನೋಡಿಬಿಟ್ಟು ಅದು ಜಡ್ಜ್ ಮಾಡೋಕ್ಕಾಗಲ್ಲ ಹೇಗಿದೆ ವೀಡಿಯೋ ಅಂದ್ಬಿಟ್ಟು. ಫುಲ್ಲು ನೋಡಿ ಆಮೇಲೆ ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ವೀಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಆವಾಗ ನಮಗೂ ಕೂಡ ನಮ್ಮ ಮಿಸ್ಟೇಕ್ ಏನಾದರೂ ಆಗಿದರೆ ಗೊತ್ತಾಗುತ್ತೆ. ಇವತ್ತು ಆ ಥರ ಆಯಿತು, ಸಖತ್ ಬೇಜಾರಾಗೋಯ್ತು. ಪಟ್ಟಂತ ನಾನು ವೀಡಿಯೋನ ಡಿಲೀಟ್ ಮಾಡಿ ಇವಾಗ ಮತ್ತೆ ಕೂತ್ಕೊಂಡು ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ಮೇಲೇ ಆಯಿತು. ಮತ್ತೆ ಎಲ್ಲ ಎಡಿಟ್ ಎಲ್ಲ ಅದೆಲ್ಲ ಸರಿ ಮಾಡಿ, ಡಿಲೀಟ್ ಆಗಿರೋ ಕಡೆ ಎಲ್ಲ ಮತ್ತೆ ವಾಯ್ಸ್ ಕೊಟ್ಟು ಎಲ್ಲ ಸರಿ ಮಾಡಿದ್ದೀನಿ. ಈಗ ಮತ್ತೆ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಈಗ ನಮ್ಮ ಮನೆಯವ್ರ ಶಾಪ್ ಹತ್ರನೇ ಹೋಗಬೇಕು. ನನ್ನ ಮೊಬೈಲ್ ನೆಟ್ವರ್ಕಲ್ಲಿ ಸಾಕಾಗಲ್ಲ ಅದು ಹತ್ತತ್ರ 3 GBವರೆಗೂ ವೀಡಿಯೋ ಇದೆ, ಸಾಕಾಗಲ್ಲ. ಈಗ ಅವ್ರದ್ದು ವೈಫೈ ಇದೆ ಅಲ್ಲಿ, ಅವ್ರು ವರ್ಕ್ ಮಾಡೋ ಕಡೆ ಹೋದರೆ ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ಈಗ ಮತ್ತೆ ಅಪ್ಲೋಡ್ ಮಾಡಿ ಬರಬೇಕು. ಮಕ್ಕಳು ಟ್ಯೂಷನ್ಗೆ ಹೋಗಿದ್ದಾರೆ, ಅವ್ರು ಬರೋ ಅಷ್ಟರಲ್ಲಿ ಹಾಗೆ ಅಲ್ಲೇ ಹೋಗ್ಬಿಟ್ಟು ಕರ್ಕೊಂಬರೋಣ ಅಂದ್ಬಿಟ್ಟು ವೀಡಿಯೋ ಅಪ್ಲೋಡ್ಗೆ ಹಾಕ್ಬಿಟ್ಟು ಕರ್ಕೊಂಡು ಬರ್ತೀನಿ. ಇವತ್ತಿನ ವೀಡಿಯೋ ಮಾಡ್ತಾ ಇದ್ದೀನಲ್ವ, ಇದು ಕಂಟಿನ್ಯೂ ಮಾಡಬೇಕು, ಫುಲ್ಲು ವೀಡಿಯೋ ಕಂಪ್ಲೀಟಾಗಿ ತೆಗಿಬೇಕಂದ್ರೆ ನಂಗೆ ಮೊಬೈಲ್ ಕೂಡ ಇದೆ, ಬೇಕೇ ಬೇಕು. ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಆದಷ್ಟು ಬೇಗ ಅಪ್ಲೋಡ್ ಆದರೆ ಅಲ್ಲೇ ಕೂತ್ಕೊಂಡು ಅಪ್ಲೋಡ್ ಮಾಡಿಬಿಟ್ಟೆ ಬರ್ತೀನಿ. ಹಾಗೆ ಶಾಪ್ ಹತ್ರ ಹೋಗ್ಬಿಟ್ಟು ಕ್ಲೋಸ್ ಮಾಡಿಕೊಂಡು ನಮ್ಮ ಮನೆಯವ್ರ ಶಾಪ್ ಹತ್ರ ಹೋಗಿ ಅಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಬರ್ತೀನಿ. ಮತ್ತೆ ಸಿಗ್ತೀನಿ. ಯಾರಾದರೂ ಆ ಯೂಟ್ಯೂಬರ್ಸ್ ವೀಡಿಯೋನ ನೋಡ್ತಾ ಇದ್ದರೆ ನೀವು ಒಂದು ಸ್ವಲ್ಪ ಹುಷಾರಾಗಿ ಒಂದು 2-3 ಸಲ ಚೆನ್ನಾಗಿ ಚೆಕ್ ಮಾಡಿ ಆಮೇಲೆ ವೀಡಿಯೋನ ಅಪ್ಲೋಡ್ ಮಾಡಿ. ಇಲ್ಲಾಂದರೆ ನಂತರ ಈಗ ಡಬಲ್ ಡಬಲ್ ಕೆಲಸ ಆದರೆ ಸಖತ್ ಹಿಂಸೆ ಅನಿಸುತ್ತೆ. ಒಂದು ವೀಡಿಯೋ ಒಂದು ಸಲ ನಮ್ಗೆ ಎಡಿಟ್ ಮಾಡೋಕ್ಕೆ ಮತ್ತು ಅಪ್ಲೋಡ್ ಮಾಡೋಕ್ಕೆ ಒಂದು ಸಲ ಇಂಟ್ರೆಸ್ಟ್ ಬಂದಂಗೆ ಮತ್ತೊಂದು ಸಲ ಬರೋಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಆದಷ್ಟು ಇನ್ನೂ ಒಂದು ಸಲ ನೋಡಿ ಲಾಸ್ಟಲ್ಲಿ ಎಲ್ಲ ಕರೆಕ್ಟಾಗಿದೆ ಅಂತ ಅನ್ಸಿದ ಮೇಲೆ ಅಪ್ಲೋಡ್ ಮಾಡಿ. ನಾನು ಮತ್ತೆ ಸಿಗ್ತೀನಿ. ಇವತ್ತು ಸ್ಯಾರಿ ಫೋಲ್ಡಿಂಗ್ ಮಾಡೋದಿತ್ತು ಅಂತ ಹೇಳಿದ್ದೆ ಅಲ್ವಾ. ಇವತ್ತು ಈ ಯೂಟ್ಯೂಬ್ ಮಾಡಿಕೊಂಡು ನನಗೆ ಎಡಿಟಿಂಗ್ ಮಾಡಿಕೊಂಡು ಇವತ್ತು ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದ್ದಕ್ಕೆ ಈ ಕೆಲಸ ಪೆಂಡಿಂಗ್ ಉಳ್ಕೊಂಬಿಡ್ತು. ನೋಡಿ, ಟೋಟಲಾಗಿ 5 ಸೀರೆ ಇದೆ, ಮಡ್ಚಬೇಕಿತ್ತು. ಮಧ್ಯಾಹ್ನ ಬಂದು ಫೋಲ್ಡ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಥರ ವೀಡಿಯೋ ಪ್ರಾಬ್ಲಮ್ ಆಗಿದ್ರಿಂದ ನಂಗೆ ಅದು ಮೂಡೇ ಬರಲಿಲ್ಲ ಮಾಡೋಕ್ಕೆ. ಮತ್ತೆ ಈಗ ಅವ್ರಿಗೆ ತರ್ಸ್ಡೇ ಕೊಡ್ತೀನಿ ಅಂತ ಹೇಳಿದ್ದೀನಿ. ನಾಳೆ ಸ್ಯಾರಿ ಪ್ರೀಪ್ಲೀಟಿಂಗ್ ಕ್ಲಾಸ್ ಇದೆ, ಹಂಗೆ ಸ್ಟೂಡೆಂಟ್ಸ್ಗೆ ತೋರಿಸ್ದಂಗೂ ಆಗುತ್ತೆ, ಅದ್ರ ಜೊತೆಯಲ್ಲಿ ಹಾಗೆ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಂತೂ ಫುಲ್ಲು ಟೋಟಲಾಗಿ ಮೂಡ್ ಆಫ್ ಅಂತಲೇ ಹೇಳ್ಬೋದು, ಆ ಥರ ಆಗೋಯ್ತು. ಎಷ್ಟು ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿದ್ರು ಒಂದೊಂದು ಸಲ ಈ ಥರ ಪ್ರಾಬ್ಲಮ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಹಾಗಂದ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಯೂಟ್ಯೂಬಲ್ಲಿ ನಾವು ರೆಗ್ಯುಲರಾಗಿ ವೀಡಿಯೋ ಹಾಕಲಿಲ್ಲ ಅಂದರೆ ಈ ಥರ ಅದು ವ್ಯೂಸ್ ಕಡಿಮೆ ಆಗುತ್ತೆ, ಮತ್ತು ಸಬ್ಸ್ಕ್ರೈಬರ್ಸು ಕೂಡ ಎಲ್ಲ ಅನ್ಫಾಲೋ ಆಗ್ತಾರೆ. ಈಗ ನಾವು ರೆಗ್ಯುಲರಾಗಿ ಏನಾದ್ರು ಇಂಟ್ರೆಸ್ಟಾಗಿ ಕೆಲಸ ಮಾಡೋಣ ಅಂತ ಹೋದಾಗಲೇ ಏನಾದ್ರು ಈ ಥರ ಪ್ರಾಬ್ಲಮ್ ಆಗುತ್ತೆ. ನೋಡಿದಷ್ಟು ಈಸಿ ಅಂತೂ ಅಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡೋದು. ತುಂಬ ಜನ ಅಂದ್ಕೊಂಡಿರ್ಬೋದು ಈಸಿಯಾಗಿ ದುಡಿಬೋದು ಅಂತ, ಬಟ್ ಅಷ್ಟು ಈಸಿ ಅಂತೂ ಅಲ್ಲ ನಿಜ. ಒಂದು ವೀಡಿಯೋ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಅದರಿಂದ ನಾವು ಎಷ್ಟು ಕೆಲಸ ಮಾಡಿರ್ತೀವಿ ಅನ್ನೋದು ಮಾಡೋರಿಗೆ ಅಷ್ಟೇ ಗೊತ್ತಿರೋದು. ನೋಡೋರು ಒಂದು 20 ನಿಮಿಷ 15 ನಿಮಿಷ ನೋಡಿ ಈಸಿಯಾಗಿ ಜಡ್ಜ್ ಮಾಡಿಬಿಡ್ತಾರೆ. ಬಟ್ ಅದರಿಂದ ಎಷ್ಟು ಕೆಲಸ ಇರುತ್ತೆ, ಎಷ್ಟು ಟೆನ್ಷನ್ ಇರುತ್ತೆ, ಅದೆಲ್ಲ ಮಾಡಿರೋರ್ಗೆ, ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಅಷ್ಟೇ ಗೊತ್ತಾಗೋದು. ಇವತ್ತು ಈ ಕೆಲಸ ಪೆಂಡಿಂಗ್ ಉಳಿದಿದ್ದು ಸ್ವಲ್ಪ ಬೇಜಾರಾಯಿತು. ಹಾಗೆ ಇವತ್ತು ಕ್ಲಾಸ್ ಕೂಡ ಇರಲಿಲ್ವಲ್ಲ, ಅದು ಕೂಡ ಬೇಜಾರಾಯಿತು. ಅವರಾದರೂ ಬಂದರೆ ಹೆಂಗೋ ಅವ್ರ ಜೊತೆಲಿ ಅವ್ರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ದಿನ ಹೋಗೋದು ಗೊತ್ತೇ ಆಗಲ್ಲ. ಇವತ್ತು ಹಬ್ಬ ಇದೆ ಅಂದ್ಬಿಟ್ಟು ರಜಾ ಹಾಕಿದ್ರು, ಏನೋ ಊರಬ್ಬ ಇದೆ ಅಂದ್ಬಿಟ್ಟು, ಅದಕ್ಕೆ ಅದು ಕೂಡ ಮಿಸ್ ಆಯಿತು. ಏನೋ ಒಂಥರ ಟೋಟಲಾಗಿ ಮೂಡ್ ಆಫ್ ಅಂತಲೇ ಹೇಳ್ಬೋದು. ಬಟ್ ಆದರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಏನಾಗುತ್ತೋ ಎಲ್ಲದೂ ಕೂಡ ಒಳ್ಳೇದಕ್ಕೆ ಅಂತಲೇ ಅಂದ್ಕೊಳ್ಳೋದು. ಏನು ಮಾಡೋಕ್ಕಾಗಲ್ಲ. ಈಗ ಇವತ್ತಾಗಲಿಲ್ಲ ಆದರೆ ನಾಳೆ ಮಾಡಿದ್ರಾಯ್ತು ಅಷ್ಟೇ. ಅವ್ರಿಗೆ ಇನ್ನೂ ಟೈಮ್ ಇದೆ ಕೊಡೋದಕ್ಕೆ ನನಗೆ, ಹಂಗಾಗಿ ಮಾಡಿಕೊಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಶಾಪ್ ಕ್ಲೋಸ್ ಮಾಡೋಣ ಅಂತ ಬಂದೆ. ಟೈಮು ಗಡಿಯಾರ ಕೂಡ ನಿಂತೋಗಿದೆ. ಅದಕ್ಕೊಂದು ಶೆಲ್ ತಂದು ಹಾಕ್ಬೇಕು, ನೆನಪೇ ಬರ್ತಿಲ್ಲ. ಆ ಕಡೆ ನೋಡಿದಾಗಲೇ ಅದು ನೆನಪಾಗೋದು. ತಂದು ಹಾಕ್ಬೇಕು ಆದಷ್ಟು ಬೇಗ. ಟೈಮು 7, 7:30 ಆಗ್ತಿದೆ ಹತ್ತತ್ರ. ಈಗ ಶಾಪ್ ಕ್ಲೋಸ್ ಮಾಡಿಕೊಂಡು ಮನೆಯವ್ರ ಶಾಪ್ ಹತ್ರ ಹೋಗ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿ ಮಕ್ಳನ್ನ ಕರ್ಕೊಂಡು ಮನೆಗೆ ಹೋಗ್ಬಿಟ್ಟು ನಾನು ಮತ್ತೆ ಸಿಗ್ತೀನಿ.
ಮತ್ತೆ ಒಂದು ಸಲ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 8, 8:30 ಆಗೋಗಿತ್ತು. ಬಂದ ತಕ್ಷಣ ಮಕ್ಕಳಿಗೆ ಚಪಾತಿ ಹಿಟ್ಟಿತ್ತಲ್ಲ, ಅದನ್ನೇ ಹಾಕ್ಕೊಟ್ಟೆ. ನಮಗೆ ಸಂಜೆ ವಡೆ ಎಲ್ಲ ಜಾಸ್ತಿ ತಿಂದ್ಬಿಟ್ಟಿದ್ವಿ, ಹಂಗಾಗಿ ಮುದ್ದೆ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಚಪಾತಿ, ಒಂದೊಂದು ಚಪಾತಿ ಜೊತೆ ಪಲ್ಯ ಎಲ್ಲ ಖಾಲಿ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಇವತ್ತು ಸ್ಟ್ರೆಸ್ ಅಂತಲೇ ಹೇಳ್ಬೋದು. ಕ್ಲಾಸು ಇಲ್ದಿದ್ರೂ ಕೂಡ ಇವತ್ತು ಒಂದು ಸ್ವಲ್ಪ ಯೂಟ್ಯೂಬ್ದೇ ಟೆನ್ಷನ್ ಆಗೋಯ್ತು ನನಗೆ. ಹಾಗಾಗಿ ಮನೆಯವ್ರಿಗೊಂದು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಕೊಡಿ ಅಂತ ಕೇಳಿದೆ. ಮಗಳಿಗೂ ಮತ್ತು ನನಗಿಬ್ರಿಗೂ ಮಾಡಿಕೊಟ್ರು. ಸ್ವಲ್ಪ ವೀಡಿಯೋನ ನಾನು ಫಾಸ್ಟ್ ಮಾಡಿದ್ದೀನಿ, ಹಾಗಾಗಿ ಎಷ್ಟೋ ರಿಲ್ಯಾಕ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಇವತ್ತಿನ ದಿನ ನಮ್ಮದು ಎಂಡ್ ಮಾಡಿದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಹೊಸ್ದಾಗಿ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿ ನೆಕ್ಸ್ಟ್ ಯಾವ ರೀತಿ ವೀಡಿಯೋಸ್ನ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಕೂಡ ನಾನು ಕಮೆಂಟಲ್ಲಿ ತಿಳಿಸಿ. ನಾನು ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.